ನಮಸ್ಕಾರ ವೀಕ್ಷಕರೇ, ನಾ Vaibhav Patil. ವೀಕ್ಷಕರೇ, ಇವತ್ತ ನೋಡ್ಬೋದ ನಮ್ಮ ಮಾರ್ಕೆಟ್ ಏರಿತ್ರಿ, ಭಾಳ ದಿನದ್ಲೇ ಏರಿತ್ ನೋಡ್ರಿ ವೀಕ್ಷಕರೇ. ಹೋದ್ವಾರ ಬಿದ್ದ ಬಿತ್ತ ಮತ್ತ ಸೋಮವಾರ ಬಿತ್ತ, ಬಟ್ ಇವತ್ ಮಂಗಳವಾರ ಮಂಗಲ್ಮಯ ಆತ್ ನೋಡ್ರಿ. ಯಾಕಂದ್ರ ನೋಡಬಹುದು ವೀಕ್ಷಕರೇ, ಇವತ್ತ ಮೂರು ಇಂಡೆಕ್ಸ್ ಗ್ರೀನ್ ನಾಗ ಕ್ಲೋಸಿಂಗ್ ಕೊಟ್ಟಾವ. ನೋಡ್ಬೋದು ವೀಕ್ಷಕರೇ, ಇವತ್ತು ನಿಫ್ಟಿ 0.88% ಏರೈತಿ, ಮತ್ತು ಬ್ಯಾಂಕ್ ನಿಫ್ಟಿ ನೋಡ್ಬೋದ 1.07% ಏರೈತಿ, ಮತ್ತು ಸೆನ್ಸೆಕ್ಸ್ ನೋಡ್ಬೋದ 0.72% ಏರೈತಿ. ಅಂದ್ರ ಮೂರು ಇಂಡೆಕ್ಸ್ ಇವತ್ತ ಫುಲ್ ಗ್ರೀನ್ ಇದಾವ್ ನೋಡ್ರಿ ವೀಕ್ಷಕರೇ. ವೀಕ್ಷಕರೇ ನೋಡ್ರಿ, ಮಾರ್ಕೆಟ್ ಏರಾಕ್ ಮೇನ್ ರೀಸನ್ಗಳು ಏನೇನಿದಾವ ಅಂತ ತಿಳ್ಕೊಳ್ಳೋನು, ಮತ್ತು ಈ ಮಾರ್ಕೆಟ್ ಇದೇ ತರ ಇರ್ತೈತೆ ಕಂಟಿನ್ಯೂ ಅಥವಾ ಇದ ಬಾಟಮ್ ಆಗೈತೋ ಏನೋ ಅಂತೆಲ್ಲ ಡಿಟೇಲ್ದಾಗ ನಾವು ತಿಳ್ಕೊಳ್ಳೋನು. ನೋಡ್ರಿ ವೀಕ್ಷಕರೇ, ಮಾರ್ಕೆಟ್ ಇವತ್ತ ಏರಾಕ್ ಮೇನ್ ರೀಸನ್ ಏನಂತಂದ್ರ ಹರಿಯಾಣ ಮತ್ತು ಜಮ್ಮು ಕಾಶ್ಮೀರ್ನಾಗ ಎಲೆಕ್ಷನ್ ಅದ ರಿಸಲ್ಟ್ ಇದು ಇವತ್ತ. ನೋಡಬಹುದು ವೀಕ್ಷಕರೇ, ಜಮ್ಮು ಕಾಶ್ಮೀರ್ನಾಗ ಮತ್ತು ಹರಿಯಾಣನಾಗ ಬಿಜೆಪಿದ ಸೀಟ್ಸ್ ಭಾಳ ಕಡಿಮೆ ಬರ್ತಾವಂತ ಎಕ್ಸಿಟ್ ಪೋಲ್ನಾಗ ತೋರ್ಸಿರ. ಬಟ್ ವೀಕ್ಷಕರೇ, ಎಕ್ಸಿಟ್ ಪೋಲ್ಗ ಸೀಟ್ಗಳು ಇದಾವಲ್ಲ ರೀ ಬಿಜೆಪಿದು ಬೀಟ್ ಮಾಡೈತಿ. ನೋಡ್ಬೋದು ವೀಕ್ಷಕರೇ, ಹರಿಯಾಣನಾಗ್ರೆ ಭಾಳ ಕಡಿಮೆ ಬರ್ತಾವ ಅಂದಿರ್ ಬಿಜೆಪಿದು. ನೋಡ್ಬೋದು ಅಂದ್ರನು ಬಿಜೆಪಿ ಗೆದ್ದೈತ್ರಿ. ನೋಡ್ಬೋದ ಬಿಜೆಪಿದ 48 ಸೀಟ್ಗಳು ಬಂದಾವ್ರಿ ಹರಿಯಾಣನಾಗ. ಅಣ್ಣನ ವೀಕ್ಷಕರೇ, ಹರಿಯಾಣನಾಗ ಬಿಜೆಪಿ ಗೆದ್ದಿದ್ರಿಂದ ಇದೊಂದು ಪಾಸಿಟಿವ್ ಮಾತಾತ್ರಿ ಸ್ಟಾಕ್ ಮಾರ್ಕೆಟ್ಗ. ಮತ್ತು ವೀಕ್ಷಕರೇ, ಜಮ್ಮು ಕಾಶ್ಮೀರ್ನಾಗ ಬಿಜೆಪಿ ಸೆಕೆಂಡ್ ನಂಬರ್ನಾಗ ಐತ್ ಬಿಡ್ರಿ. ಫಸ್ಟ್ ನಂಬರ್ಗೆ ಯಾವ್ದು ಬಂದೈತೆ ಅಂತಂದ್ರೆ JKN ಅಂತ ಐತ್ರಿ. ಅದ ಯಾವ್ದ ಅಲ್ಲಿದ್ ಯಾವ್ದ್ರೆ ಪಾರ್ಟಿ ಇರ್ಬೋದು, ಅದ 42 ಸೀಟ್ ಸಿಕ್ಕ್ಯಾವ ಅವ್ರಗ, ಮತ್ತ ಬಿಜೆಪಿಗ 29 ಸಿಕ್ಕ್ಯಾವ. ಬಟ್ ವೀಕ್ಷಕರೇ, ಜಮ್ಮು ಕಾಶ್ಮೀರ್ನಾಗ ಇಷ್ಟು ಬಿಜೆಪಿ ಸೀಟ್ ಬರ್ತಾವ ಅನ್ಸಿರ್ಕಿಲ್ಲ ಐತ, ಅಂದ್ರೂ 29 ಬಂದಿದ್ರಿಂದ ಇದೊಂದ ಪಾಸಿಟಿವ್ ಮಾತಾಗ್ತೈತಿ. ವೀಕ್ಷಕರೇ, ಎರಡು ರಾಜ್ಯನಾಗ ಬಿಜೆಪಿದು ಚಲೋ ಸೀಟ್ ಬಂದಿದ್ರಿಂದ ಇದೊಂದ ಪಾಸಿಟಿವ್ ಮಾತಾತ್ರಿ ಸ್ಟಾಕ್ ಮಾರ್ಕೆಟ್ಗೆ. ನಾನು ಇವತ್ತು ಗ್ರೀನ್ನಾಗ ಕ್ಲೋಸಿಂಗ್ ಕೊಟ್ಟಾವ. ಮತ್ ವೀಕ್ಷಕರೇ, ಮತ್ತೊಂದ್ ಏನಂತಂದ್ರ ನೋಡ್ಬೋದು ನೀವು ಚೀನಾದ ಇಂಡೆಕ್ಸ್ ಬೆಳಿಗ್ಗೆ 10% ಸುಮಾರು ಏರಿತ, ಬಟ್ ಕ್ಲೋಸ್ ಹಾಕೊಂತ ಹಾಕೊಂತ ನೋಡ್ಬೋದ 4.59%ಗೆ ಕ್ಲೋಸ್ ಆತ. ಅಂದ್ರನು ಏರಿಯಾ ಕ್ಲೋಸ್ ಆಗೈತ್ರಿ 4%ಕ್ಕಿಂತ ಹೆಚ್ಚ, ಬಟ್ 10% ಆಗಿತ್ತ, ಬಟ್ ಕ್ಲೋಸ್ 4.5%ಗೆ ಆತ. ಅಂತಂದ್ರೆ ಅಲ್ಲಿ ಏನು ನಡೆಯತೈತಿ ಅಂತ ಎಲ್ಲ ಗುರ್ತಾಗತ್ತ. ಇಷ್ಟು ಏರಿತ್ತ ಬಟ್ ಇಷ್ಟು ಬಿತ್ತ ಅನ್ನೋಣ ಇದೊಂದು ನೆಗೆಟಿವ್ ಪಾಯಿಂಟ್ ಆಗ್ತೈತಿ. ಅನ್ನ ನಮ್ಮ ಮಾರ್ಕೆಟಿಗೆ ಒಂದು ಅಡ್ವಾಂಟೇಜ್ ಸಿಕ್ಕೈತೆ ಅಂತ ನಾವು ಅನ್ಬೋದು ವೀಕ್ಷಕರೇ. ಇದೇನಷ್ಟು ಎಫೆಕ್ಟ್ ಮಾಡ್ತೈತೆ ಇಲ್ಲೋ ಅಂತ ಗೊತ್ತಿಲ್ಲ, ಬಟ್ ವೀಕ್ಷಕರೇ ಇದು ಒಂದು ಪಾಯಿಂಟ್ ಐತಿ. ಯಾಕಂದ್ರೆ ಬೆಳಿಗ್ಗೆ 10% ಏರಿ ಓಪನ್ ಆಗಿತ್ತ, ಬಟ್ ಎಂಡ್ ಆಗೋ ತನಕ 4.5% ಏರಿ ಕ್ಲೋಸಿಂಗ್ ಕೊಟ್ಟೈತಿ. ಅಂತಂದ್ರೆ ವೀಕ್ಷಕ ಅಲ್ಲಿ ಏನು ನ್ಯೂಸ್ ಬಂದೈತೆ ಅಂತ ನಮಗೂ ಗೊತ್ತಿಲ್ಲ, ಆದ ಕಾರಣನೂ ಇರ್ಬೋದು ನಮ್ಮ ಮಾರ್ಕೆಟ್ ಇವತ್ತೇ ಏರಾಕ. ಮತ್ತೊಂದು ವೀಕ್ಷಕರು ಏನಂತಂದ್ರೆ, ನಾನು ನಿಮಗೆ ಹೇಳಿದ್ನೆ ಆಲ್ರೆಡಿ, ನಂದು ಷೇರು ಮಾರುಕಟ್ಟೆಯ ವಾರದ ಕತೆ Vaibhav Patil ಜೊತೆ ಅಂತ ನಾ ವಾರದ್ನಾಗ ಒಂದು ವೀಕೆಂಡ್ ಇರ್ತೈತಲ್ಲ ರೀ, ವೀಕೆಂಡ್ನಾಗ ಒಂದು ವಿಡಿಯೋ ಹಾಕ್ತೀನಿ ನಾ ಶನಿವಾರ ಇಲ್ಲಿಕ ರವಿವಾರ. ಆ ವಿಡಿಯೋನಾಗ ನಿಮಗೆ ಹೇಳಿದ್ನೆ ನಾ ನಿಮಗೆ ನಿಫ್ಟಿದು ಇಂಪಾರ್ಟೆಂಟ್ ಲೆವೆಲ್ಗಳು. ನೋಡ್ಬೋದು ವೀಕ್ಷಕರೇ, ಇಲ್ಲಿ ನಾ ಹೇಳಿದ್ನೆ ನಿಮಗೆ 24,800 ಅಥವಾ 24,820 ಒಂದು ಸಪೋರ್ಟ್ ಐತಂತ. ನೋಡ್ರಿ, ಕರೆಕ್ಟ್ ಇವತ್ತು 24,800ಗೆ ಒಂದು ಸಪೋರ್ಟ್ ತೊಗೊಂಡು ಮ್ಯಾಗ ಹೋಗೈತಿ. ಮತ್ತೊಂದು ಏನಂತಂದ್ರೆ ವೀಕ್ಷಕರೇ, ಪಾಸಿಟಿವ್ ಮಾತಂತಂದ್ರೆ ನಿಫ್ಟಿ ನೋಡ್ಬೋದ 25,000 ಲೆವೆಲ್ದ ಮ್ಯಾಗ ಹೋಗಿ ಕ್ಲೋಸಿಂಗ್ ಕೊಟ್ಟೈತಿ. ಇದೊಂದು ಪಾಸಿಟಿವ್ ಮಾತಾಗ್ತೈತ್ರಿ, ಇದೊಂದು ಸೈಕೋಲಾಜಿಕಲ್ ನಂಬರ್ ರೀ 25,000. ಅನಾನ ವೀಕ್ಷಕರೇ, 25,000 ಮ್ಯಾಗ ಹೋಗಿ ಕ್ಲೋಸಿಂಗ್ ಕೊಟ್ಟೈತೆ ಅಂದ್ರೆ ನಿಫ್ಟಿ ಇದೊಂದು ಪಾಸಿಟಿವ್ ಪಾಯಿಂಟ್ ಆಗ್ತೈತ್ರಿ. ಮತ್ತೊಂದು ಪಾಯಿಂಟ್ ಏನಂತಂದ್ರೆ ವೀಕ್ಷಕರೇ, DIIs ನಮ್ಮ ದೇಶನಾಗ ಇವತ್ತ ಬಾಯಿಂಗ್ ಭಾಳ ಮಾಡ್ಯಾರ. ನೋಡ್ಬೋದು ವೀಕ್ಷಕರೇ, ಇವತ್ತ DIIs 7,000 ಕೋಟಿ ಬಾಯಿಂಗ್ ಮಾಡ್ಯಾರ.
FIIs cell ಮಾಡ್ಯಾರ 5,729 ಕೋಟಿ. ಬಟ್ ವೀಕ್ಷಕರೇ, DIIs ನೋಡಬಹುದು 7,000 ಕೋಟಿ ಬೈಯಿಂಗ್ ಮಾಡಿದ್ರಿಂದ ಇವತ್ತ ನಮ್ಮ ಮಾರ್ಕೆಟ್ ಭಾಳ ಏರೈತಿ ನೋಡ್ರಿ ವೀಕ್ಷಕರೇ. ಮಾರ್ಕೆಟ್ ಇದ ಬಾಟಮ್ ಐತಿ, ಬೀಳಂಗಿಲ್ಲ, ಏರತೈತಿ ಅಂತನೂ ಅನ್ನಕ್ ಬರಂಗಿಲ್ಲ, ಮತ್ತು ವೀಕ್ಷಕರೇ ಬೀಳತೈತಿ ಅಂತನೂ ಅನ್ನಕ್ ಬರಂಗಿಲ್ಲ. ಅನಾನ ನಾವು ಹೆಚ್ಚು ಅಂಜೋ ಅವಶ್ಯಕತೆ ಇಲ್ಲ ವೀಕ್ಷಕರೇ. ನಾವು ಕಂಟಿನ್ಯೂ ನಮ್ಮ ಚಲೋ ಸ್ಟಾಕ್ಗಳ್ನಾಗ SIP ಮಾಡ್ಕೊಂಡಿರೋದನ್ನ ಬೆಸ್ಟ್. ಅನಾನ ಬಾಟಮ್ ಆಗೈತಿ ಟಾಪ್ ಆಗೈತಿ ಅಂತ ಹೆಚ್ಚು ತಲೆ ಕೆಡ್ಸ್ಕೊಳ್ಳೋದು ಬೇಡ. ಏನು ನಮ್ಮ ಮಾರ್ಕೆಟ್ ಚಲೋನ ಐತಿ, 25,000 ಸುಮಾರು ಐತಿ ಈಗ ಅಂತಂದ್ರೆ ಇದೊಂದು ಪಾಸಿಟಿವ್ ಮಾತಾಗ್ತೈತಿ. ನಾಳೇನು ಚಲೋ ಪಾಸಿಟಿವ್ನ ಓಪನ್ ಆಗ್ಬೋದು. ಗ್ಲೋಬಲ್ ಮಾರ್ಕೆಟ್ದಿಂದ ಸ್ವಲ್ಪ ಸಂಕೇತಗಳು ಚಲೋ ಇತ್ತಂದ್ರೆ ಮತ್ತು ವೀಕ್ಷಕರೇ ಮಾರ್ಕೆಟ್ ರಿಕವರ್ ಆಗ್ತೈತಿ. ತಿಳಿತ್ರಿ ವೀಕ್ಷಕರೇ. ಸ್ಟಾಕ್ ಮಾರ್ಕೆಟ್ ಅಂದ್ರೆ ಹೆಂಗೆ ಏರಿಳಿತ ಇದ್ದೇ ಇರ್ತೈತಿ. ಮತ್ತೊಂದು ಇವತ್ತು ಮಾರ್ಕೆಟ್ ಏರಕ್ಕೆ ಮೇನ್ ಕಾರಣ ಏನಂತಂದ್ರೆ ವೀಕ್ಷಕರೇ, ಇಷ್ಟು ದಿನ ಆತ ಕಂಟಿನ್ಯೂ ನೋಡಬಹುದು, 1 2 3 4 5 6 6 ದಿನ ಆತ ಕಂಟಿನ್ಯೂ ನಮ್ಮ ಮಾರ್ಕೆಟ್ ಬಿದ್ದ ಬೀಳತಿತ್ತ. ಅನಾನ ವೀಕ್ಷಕರೇ ಸ್ವಲ್ಪ ಕಂಟಿನ್ಯೂ ಆಗು ಬೀಳಂಗಿಲ್ಲ, ಸ್ವಲ್ಪ ಏರತೈತಿ. ಅದ ಕಾರಣನೂ ಸ್ವಲ್ಪ ಇವತ್ತ ಏರೈತಿ ಮಾರ್ಕೆಟ್. ತಿಳಿತ್ರಿ ವೀಕ್ಷಕರೇ. ಹೆಚ್ಚು ಅಂಜೋ ಅವಶ್ಯಕತೆ ಇಲ್ಲ. ಮಾರ್ಕೆಟ್ ಅಂದ್ರೆ ಹಿಂಗೆ ಏರಿಳಿತ ಇದ್ದೇ ಇರ್ತೈತಿ. ಅನಾನ ಈ ವಿಡಿಯೋ ಚಲೋ ಅನ್ಸೋ ವಿಡಿಯೋ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ share market related Kannada video ಮಾಡ್ತಿರ್ತೇನೆ. ಆಪ್ಷನ್ ಟ್ರೇಡಿಂಗ್ ನಂದು ಒಂದು ಪ್ಲೇಲಿಸ್ಟ್ ಮಾಡೇನಿ. ನಾ ಆಪ್ಷನ್ ಟ್ರೇಡಿಂಗ್ ಬಗ್ಗೆ ನಾ ಡೀಟೇಲ್ದಾಗ ಫ್ರೀನಾಗ ಕನ್ನಡನಾಗ ಕಲ್ಸಾತೇನೆ. ಅನಾನ ವೀಕ್ಷಕರೇ ಆ ಪ್ಲೇಲಿಸ್ಟನ್ನು ನೋಡಿರ್ಕಿಲ್ಲ ಇದ್ರೆ ಹೋಗಿ ನೋಡ್ರಿ. ಈಗ ಎರಡು ವಿಡಿಯೋ ನಾ ಬಿಟ್ಟೇನೆ. ಇನ್ನು ಮುಂದೆ ಡೀಟೇಲ್ದಾಗ ಆಪ್ಷನ್ ಮತ್ತು ಫ್ಯೂಚರ್ ಟ್ರೇಡಿಂಗ್ ಬಗ್ಗೆ ಕಲಿಯೋಣ ವೀಕ್ಷಕರೇ. ಆಪ್ಷನ್ ಮತ್ತು ಫ್ಯೂಚರ್ ಟ್ರೇಡಿಂಗ್ ಭಾಳ ರಿಸ್ಕ್ ಇರ್ತೈತಿ. ನೀವೆಲ್ಲ ರಿಸ್ಕನ್ನು ಮ್ಯಾನೇಜ್ ಮಾಡಿ ನಿಮ್ಮ ಓನ್ ರಿಸ್ಕ್ ಮ್ಯಾಗ ಮಾಡಿರಿ. ನಾರೇ ಪರ್ಸ್ನಲಿ ನಿಮಗೆ ಆಪ್ಷನ್ ಮತ್ತು ಫ್ಯೂಚರ್ ಟ್ರೇಡಿಂಗ್ ಮಾಡಿರಿ ಅಂತ ಅನ್ನಂಗಿಲ್ಲ. ನಾನು ಪರ್ಸ್ನಲಿ ಯಾವಾಗ ಯಾವಾಗ್ರೆ ಅಷ್ಟೇ ಆಪ್ಷನ್ ಮತ್ತು ಫ್ಯೂಚರ್ ಟ್ರೇಡಿಂಗ್ ಮಾಡ್ತೇನೆ. ತಿಳಿತ್ರಿ? ಇಷ್ಟ ಆಯ್ತು ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಚಲೋ ವಿಡಿಯೋ ಲೈಕ್ ಮಾಡಿರಿ. ಈ ಚಾನಲ್ ಮ್ಯಾಗ ನಾ ಶೇರ್ ಮಾರ್ಕೆಟ್ ರಿಲೇಟೆಡ್ ಕನ್ನಡ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.